ನಾನು ಹೇಳಿದ್ನಲ್ಲ, ಹುಟ್ಟು ಸಾವು ಮಧ್ಯದಲ್ಲಿ ಪ್ರೀತಿ ಅಂತ. ರಾಧಿಕಾ ಇಲ್ಲ ಇಲ್ಲ, ಹುಟ್ಟು ಸಾವು ಮಧ್ಯೆ ಇರೋದು ಕಾಂಪಿಟೇಷನ್ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ಸೀನು ಬಿಡೋದಿಲ್ಲ ರೀ, ನೀನ ನಾನ ನೋಡೇ ಬಿಡೋಣ, ಪ್ರಾಣ ಹೋಗ್ಬಿಡುತ್ತೆ ಸರ್ ನಮಗೆ. ಆ ದೈಜಿಯಲ್ಲಿ ಯಾರ್ದೋ ಪ್ರಾಣ ಹೋಗಿದೆ, ನಮ್ದು ಇಲ್ಲಿ ಬಿಡೋದೇ ಇಲ್ಲ ಸರ್. ಏನು ನಾವು ಚಿಕ್ಕ ವಯಸ್ಸಲ್ಲಿ ರಜನಿಕಾಂತು, ಕಮಲ್ ಹಾಸನು, ಶ್ರೀದೇವಿ ಜೊತೆಗೆ ಫಿಲ್ಮ್ಸ್ ಮಾಡೋರು. ಅವ್ರ ಮಧ್ಯೆ ಒಂದು ಒಪ್ಪಂದ ಇರ್ತಿತ್ತಂತೆ, ಒಂದು ಆರೋಗ್ಯಕರವಾದ ಒಪ್ಪಂದ, ನೀನ ನಾನ ಅವನ, ಜನ ಯಾರು ಚಪ್ಪಾಳೆ ತರ್ತಾರೆ ನೋಡೋಣ ಅಂತ ಬೆಟ್ ಕಟ್ಕೊಂಡು ಒಬ್ರೊಬ್ರು ಸಹಾಯ ಮಾಡೋರಂತೆ, ಈ ಸೀನ್ ಈ ಥರ ಮಾಡು ಆ ಥರ ಮಾಡು ಅಂತ. ಬಟ್ ಕೊನೆಗೆ ನಮ್ಮ ಮೂರು ಜನದಲ್ಲಿ ಯಾರು ಗೆಲ್ತಾರೆ ನೋಡೋಣ, ಚಪ್ಪಾಳೆ ಯಾರು ಗಿಡಿಸ್ಕೊಳ್ತಾರೆ ನೋಡೋಣ ಅಂತ. ಆ ಕತೆ ನನಗೆ ಮಾತ್ರ ಗೊತ್ತಿತ್ತು ಅಂದ್ಕೊಂಡೆ, ರಾಧಿಕಾ ಗೊತ್ತಾಗ್ಬಿಟ್ಟಿದೆ. ಏನು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ Radhika, more party, she will stun you. Radhika ಅವ್ರು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಆಕಾಶದ ಒಂದು ರೂಲ್ ಇದೆ, ಇಡೀ ಸೆಟ್ಟಲ್ಲಿ ಯಾರು ರಾಧಿಕಾಗಿಂತ ಹೈಟ್ ಇರಬಾರ್ದು ಅಂತ. ಅಂದರೆ ನಾವು ಸ್ಪರ್ಧೆ ಮೇಲೆ ಇರೋರು ಮಾತ್ರ ಅಲ್ಲ, ಕಾಫಿ ಟೀ ತೊಗೊಂಬಂದು ಕೊಡ್ತಾರಲ್ಲ ಅವ್ರು ಕೂಡ ರಾಧಿಕಾಗಿಂತ ಹೈಟ್ ಇರಂಗಿಲ್ಲ. ಅದನ್ನ ಬ್ರೇಕ್ ಮಾಡಿದ್ದು ದಿಗಂತ್ ಒಬ್ಬನೇ. ಅಬ್ಬಾ ಬಾಪ ಅಂದೆ ನಾನು. ದಿಗಂತ್ ಬಂದ್ರು ಒಳಗೆ, sir what a wonderful man. ಈಗ ನೋಡಿದ್ರಲ್ಲ ನೀವು, ಬಂದ್ರೆ he'll come with that energy sir, you will fall in love with him. ಅದು ನನ್ಗೆ ಗೊತ್ತಾಯ್ತು ಆಂಡಿ ಯಾಕೆ ಹಿಂಗೆ ಆಯ್ತು ಅಂತ. ಆ ಥರ is such a lovable guy. ನಾವು ಅವ್ರ ಜೊತೆ ಫಿಲ್ಮ್ ಫೇರ್ ಕಾಂಪೇರ್ ಮಾಡಿದ್ವಿ ಜೊತೆಗೆ. ಆವಾಗಲೇ I saw the connection he has with people. ಅವ್ರು ಒಪ್ಕೊಂಡು ಈ ಗಗನ್ ಅಂತ ಹುಡುಗನ ರೋಲ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಆ ಫಿಲ್ಮ್ ಮುಗಿದಿದ್ದಾಗೆ ಸರ್ ಇನ್ನೊಂದು ದೊಡ್ಡ ರೀತಿಯಲ್ಲಿ ಕೊಲಾಬ್ರೇಟ್ ಮಾಡ್ಬೇಕು ನಾ ಇಬ್ರು ಅಂತ ಆಸೆ ಪಟ್ವಿ. Such a good actor, such a nice guy. I love you. Thank you for adding value to Daiji Diganth. So ಈ ಥರ ಕಾಸ್ಟ್ ಒಂದು ಕಡೆ, ಗಿರಿ ಗಿರಿ ಅಂತ ಗಿರಿ ಈ ಫಿಲ್ಮಲ್ಲಿ ನೋಡಿ, ಫ್ರೇಮಲ್ಲಿ ಇರೋರಾಗಲಿ ಮೇನ್ ಟೆಕ್ನಿಷಿಯನ್ಸ್ ಆಗಲಿ ಎಲ್ಲರೂ ಹೈಲಿ ಸೆನ್ಸಿಬಲ್ ಪೀಪಲು. ಯಾರು ಈ ಚಲ್ ಚಲ್ ಸೂಪರ್ಫಿಷಿಯಲ್ ಜನನೇ ಇಲ್ಲ. ಆ ಗಿರಿಯನ್ನೆಲ್ಲ ಸೆಲೆಕ್ಟ್ ಮಾಡ್ಬೇಕಾದ್ರೆ ಸಚ್ ಅ ಸೆನ್ಸಿಬಲ್ ಗೈ, ಆ ಥರ ಆ್ಯಕ್ಟರ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ. And Sunayana, terrific star cast Sunayana. ನಾನು ಈ ಥರ ಫಿಲ್ಮ್ಸು ಈಗ ನಾನು ಕ್ವೀನ್ ಅದೆಲ್ಲ ಡೈರೆಕ್ಟ್ ಮಾಡಿದಾಗ ಇಂಟರ್ನ್ಯಾಷನಲ್ ಕ್ಯಾಸ್ಟ್ ಜೊತೆ ತುಂಬ ವರ್ಕ್ ಮಾಡಿದ್ದೀನಿ. I know how they work. ಹೇಗೆ ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ, ಒಬ್ಬೊಬ್ಬರು ಆರ್ಟಿಸ್ಟ್ ಬರೋರ್ರಿ, ಅವ್ರು ಆ್ಯಕ್ಟ್ ಮಾಡೋ ರೀತಿ, ಒಬ್ಬೊಬ್ಬರು ಬೇರೆ ಬೇರೆ ಆ್ಯಕ್ಟಿಂಗ್ ಸ್ಕೂಲ್ಸಿಂದ ಬಂದಿರೋರು, ಅವ್ರ ಟೆಕ್ನಿಕ್ ನೋಡಬೇಕು, ಎಷ್ಟು ಸೀರಿಯಸ್ ಆಗಿ ಫಿಲ್ಮ್ನ ಅಪ್ರೋಚ್ ಮಾಡ್ತಾರೆ ಅಂತ. ಅದ್ಭುತವಾದ ಸ್ಟಾರ್ ಕಾಸ್ಟ್ನ ಸುನಯನ ಕೊಟ್ಟಿದ್ದಾರೆ. And of course working with this technical team, Akash, Tony Robbins ಬಂದು ಒಂದು ಕಡೆ ಅದ್ಭುತವಾದ ವಿಷಯ ಹೇಳ್ತಾನೆ. ಸಕ್ಸಸ್ ಅಂದರೆ ಏನು ಅಂದ್ರೆ, ಯಶಸ್ಸು ಅಂದರೆ ಏನು ಅಂದರೆ, ನಿಮಗೆ ಇಷ್ಟವಾದ ಕೆಲಸವನ್ನು ನಿಮಗಿಷ್ಟವಾದ ಜಾಗದಲ್ಲಿ ನಿಮಗಿಷ್ಟವಾದ ಸಮಯದಲ್ಲಿ ನಿಮಗೆ ಇಷ್ಟವಾದ ಹೊತ್ತು ಇಷ್ಟಪಟ್ಟು ಮಾಡೋದು ಅಂತ. ಎಷ್ಟು ಬ್ಯೂಟಿಫುಲ್ ನೋಡಿ. ಅಂದರೆ ನಿಮಗೊಂದು ಕೆಲಸ ಇದೆ, ನಾಳೆ ಬೆಳಗ್ಗೆ ನಿಮ್ಮ ಆಫೀಸ್ ಹೋಗ್ಬೇಕು ಅಂತ ರೂಲೇ ಇಲ್ಲ ರೀ. ನೀ ಇಷ್ಟ ಬಂದಾಗ ಬಾಪ, ನಿನಗೆ ಇಷ್ಟ ಬಂದ ಟೈಮ್ ಬಾಪ, ನಿನಗೆ ಇಷ್ಟಪಟ್ಟು ಸಂಬಳ ತೊಗೊಳಪ್ಪ ಅಂತ ನಿಮ್ಮ ಬಾಸ್ ಹೇಳ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಅದೇ ಅದು ರಿಯಲ್ ಸಕ್ಸಸ್ ಅಂತ ಹೇಳ್ತಾನೆ. ಇದ್ರ ಲಾಸ್ಟ್ ಲೈನ್ ಏನು ಗೊತ್ತಾ? ನಿಮ್ಗೆ ಇಷ್ಟವಾದ ಜನದ ಜೊತೆ ಕೆಲಸ ಮಾಡಬೇಕು ಅಂತ. ಏನು ಕೆಲಸ ಮಾಡಿದ್ರು ಸರಿ ಸರ್, ಇಷ್ಟವಾದ ಜನದ ಜೊತೆ ಮಾಡಿದಾಗ ಆ ಬ್ಯೂಟಿನೇ ಬೇರೆ. ಆ ಥರ ಬಹಳ ಇಷ್ಟವಾದ ಜನದಲ್ಲಿ ಬಂದರೆ Akash, it's a pleasure working with you Akash.